ఆ మీరు కొంచెం వైశంధ్ర వైశంధ్ర ನೀವ್ ತುಂಬಾ ವಿಡಿಯೋ ಆ ಅದು ನೋಡಿ ನಾನು ತುಂಬಾ ಅಪ್ರಿಸಿಯೇಟು ಮಾಡಿದ್ದೆ ಮತ್ತೆ ತುಂಬಾ ನಾನು ಶೇರ್ ಕೂಡ ಮಾಡಿದ್ದೆ ನನ್ನ ಫ್ರೆಂಡ್ಸ್ ಆಗ್ಲಿ ಯಾರಿಗಾದ್ರು ಶೇರ್ ಕೂಡ ಮಾಡಿದಂಗೆ ತುಂಬಾ ಇಷ್ಟ ಆಗ್ತಿತ್ತು ನೋಡಿ ಇಂತ ಇಂತವ್ರಿಗೆ ಸಹಾಯ ಮಾಡ್ಬೇಕು ಯಾರ್ಯಾರು ನಾವ್ ಮಾಡ್ತೀವಿ ಮಾಡ್ತಿವಿ ಮಾಡ್ಬೇಕು ಅಂತ ನನ್ಗೆ ನಿಮ್ನ ನೋಡಿಬಿಟ್ಟೆ ನಾನು ಅನ್ಸಿದ್ದು ಇಂತ ಒಳ್ಳೆ ಕೆಲ್ಸ ಮಾಡ್ತಾ ಇದಾರೆ ಅಟ್ ಲೀಸ್ಟ್ ಅವರು ನೀವು ನೀವ್ ರಿಯಲಿಟಿ ಆಗಿದ್ದೀರಾ ಸರ್ ನಿಜ ಇರ್ತೀನಿ ಬೇರೆ ಆಗಿದ್ರೆ ಏನೋ ಏನೋ ತೋರ್ಸ್ಕೊಂತರ ನೀವಲ್ಲ ನೀವ್ ರಿಯಲಿಟಿ ಇದೀರ ಅದಕ್ಕೆ ನನಗೇನಾದ್ರು ಸಣ್ಣದೇನಾದ್ರು ಆಯ್ತು ಅಂದ್ರೆ ನಾನ್ ನಿಮ್ಗೆ ನಿಜವಾಗ್ಲು ಸಹಾಯ ಮಾಡ್ತೀನಿ sir ನಾನ್ ಬರ್ಬೇಕು ಅಂತ ನೆನ್ನೆ ಕೂಡ ನಾನ್ ಅಮ್ಮನ ಹತ್ರ ಹೇಳ್ತಿದ್ದೆ ನಿಮ್ ಮನೆಗೆ ನೆನ್ನೆ ನಾನು ಅಮ್ಮ ನೀವ್ ಅವತ್ತು ಮೆಸೇಜ್ ಹಾಕಿದ್ರು ನನ್ ಅಮ್ಮನ್ ಕೂಡ ಹೇಳಿದೆ ಅಮ್ಮ ನೋಡಿ ಅವ್ರು ಎಲ್ ನಾನ್ ಯಾರೋ ಅವ್ರು ಯಾರೋ ಅವ್ರು ಎಷ್ಟು famous ಇದ್ದಾರೆ ಅವ್ರು ನನಗ್ message ಹಾಕಿದ್ದಾರೆ ಯಾಕೆ ಮೆಸೇಜ್ ಮಾಡಿದೆ ಅಂದ್ರೆ ಯಾಕೆ ಮೆಸೇಜ್ ಮಾಡಿದೆ ಅಂದ್ರೆ ನಿಮ್ದು ಮನೆ ತೋರಿಸಿದ್ರಿ ನೀವು ನೀವು ನಮ್ಮ ಮನೆ ಹೀಗಿದೆ ನಾವು ನಮ್ಗೆ ಅಪ್ಪ ಇಲ್ಲ. ಯಾರು ಇಲ್ಲ ನೋಡ್ಕೊಳ್ಳೋರ್ ಇಲ್ಲ ಯಾರು ಇಲ್ಲ ಅಂತಿಲ್ಲ ಫ್ಯಾಮಿಲಿ ಇದಾರೆ ಬಟ್ ಅಂತ ಅಂದ್ರೆ ಅಷ್ಟಿಕ್ಕೆ ನಾನು ಸುಳ್ಳೆ ಅಂತೂ ಹೇಳ್ತಾ ಇಲ್ಲ ನಂಗೆ ಫ್ಯಾಮಿಲಿ ಇದಾರೆ ಬಟ್ ಅಂದ್ರೆ ಕುಟುಂಬದಲ್ಲಿ ನಮ್ನ ಯಾರು ಕೇರ್ ಗೇರ್ ಮಾಡಲ್ಲ ಅವಮಾನ ಮಾಡಿರೋ ಜಾಸ್ತಿ ಕೊಡಕೋಸ್ತಾರ ಮತ್ತೆ ನಮ್ಮಂತ ಎಷ್ಟೊಂದ್ ಬರುವ ಕುಟುಂಬ ಆಗ್ಲಿ ನಮ್ ತರ ಎಷ್ಟೊಂದ್ ಕುಳುಕಿರೋರು ತುಂಬಾ ಇದಾರೆ ಪ್ರಪಂಚದಲ್ಲಿ ನಾನು ನಿಮ್ಮ ವಿಡಿಯೋ ನಾನು ನೋಡಿದೀನಿ ಆಯ್ತಾ ನೀವ್ ಯಾವಾಗ್ಲೂ ಹೇಳ್ತಿರ್ತೀರಾ ನಾನು ತುಂಬಾ ಚೆನ್ನಾಗಿಲ್ಲ ಆಮೇಲೆ ನಾನು ಕುಳ್ಳಿಗಿದ್ದೀನಿ ಆಮೇಲೆ ಹಾಗೆ ಹೀಗೆ ಅಂತ ನನ್ಗೆ ಕೆಟ್ದಾಗ್ ಮೆಸೇಜ್ ಮಾಡ್ತಾರೆ ಅಂತ ಯಾವಾಗ್ಲೂ ನೋಡಿ ನಿಮ್ಮ ಮನಸ್ಸು ತುಂಬಾ ಪರಿಶುದ್ಧವಾಗಿದೆ ನಿಮ್ಮ ಮಾತಲ್ಲಿ ಬರೋ ಪ್ರತಿಯೊಂದು ಮಾತು ತುಂಬಾ ಚೆನ್ನಾಗಿ ಅರ್ಥಪೂರ್ಣವಾಗಿದೆ ಅರ್ಥ ಆಯ್ತಾ ಆಮೇಲೆ ನಿಮ್ಗೆ ತುಂಬಾ ಕಷ್ಟ ಕೊಟ್ಟಿದ್ದಾನೆ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ ನೀವು ಇವತ್ತು ಅಷ್ಟು ಕಷ್ಟ ಅನುಭವಿಸಿದ್ದಕ್ಕೆ ಕರ್ನಾಟಕದ ಜನ ನಿಮ್ಮನ್ನ ಇಷ್ಟ ಪಡೋ ರೀತಿಯಲ್ಲಿ ನಿಮ್ಗೆ ಭಗವಂತ ಆಶೀರ್ವಾದ ಮಾಡಿದಾನೆ ಹೌದು ಯಾಕಂದ್ರೆ ನಾನ್ ಮಾಡ್ತೇನೆ ನಾ ಮಾಡಿರೋ ಒಳ್ಳೆ ಕೆಲ್ಸಗಳಿದೆ ಸರ್ ಅದು ಪ್ರಚಾರ ಅಂತ ಅನ್ಕೊ ಪ್ರಚಾರ ಅಂತೂ ಅಲ್ಲ ನಾನು ಎಷ್ಟೊಂದು ನಮ್ಮ ನಮ್ಮ ಊರಲ್ಲಿ ಅಲ್ಲಿ ಬಂದ್ ಪಾಪ ನನ್ ಬಂದ್ ಬಿತ್ತದೆ ಬಿತ್ ನಾನ್ ಒಂದ್ ರೂಪಾಯಿ ಎರಡ್ ರೂಪಾಯಿ ಕೊಟ್ಟಿರೋ ಉದಾಹರಣೆ ಇಲ್ಲ ನನ್ ಹತ್ರ ಹತ್ ರೂಪಾಯಿ ಇದ್ರೆ ಹತ್ತು ರೂಪಾಯಿ ಇಪ್ಪತ್ ರೂಪಾಯಿ ಇತ್ತಿತ್ತು ಹಂಗೆ ಕೊಟ್ಬಿಡ್ತೀನಿ ಒಂದ್ ನನ್ ಕೊಟ್ಟು ಬಿಟ್ಟು ಕೂಡ ನಡ್ಕೊಂಡ್ ಬಂದಿರೋ ಉದಾಹರಣೆ ಇದೆ ಯಾಕಂದ್ರೆ ನನಿಗೆ ನನ್ ಡ್ರೀಮ್ ಆಗ್ಬಿಟ್ಟಿದೆ ಯಾಕಂದ್ರೆ ನಾವು ಬರುವಾಗಿದೀವಿ ಸೀಮಂತರಗ್ ಸಾಯ್ಬೇಕು ಅಂತ ದೊಡ್ಡವ್ರೇನಿ ಮಾತನ್ನ ನಾನ್ ಇನ್ನು ಕೂಡ ಮಾಡ್ತಿಲ್ಲ ಅದತ್ರ ನಾ ಮಾಡ್ಬೇಕು ಅಂತ ಖಂಡಿತ ಖಂಡಿತ ಕೀಲಾಗಿ ನೋಡ್ಬಾರ್ದು ನಾವೆಲ್ಲ ಸಮಾರು ಅಂತ ಇಲ್ಲ ನೀವ್ ಆತರ ಅನ್ಕೊಳಕ್ ಹೋಗ್ಬೇಡಿ ಯಾಕಂದ್ರೆ ತುಂಬಾ ಜನ ನಿಮ್ಮನ್ನ ಇಷ್ಟ ಪಡ್ತಾರೆ ಆದರೆ ಯಾಕಂದರೆ ನಿಮ್ಮಲ್ಲಿರುವಂಥ ಒಳ್ಳೆ ಗುಣನೇ ಜನ ಇಷ್ಟಪಡ್ತಾರೆ ಯಾಕಂದರೆ ನಾನು ನೋಡ್ದಂಗೆ ನಾನು ಯಾವತ್ತೂ ನಿಮ್ಮನ್ ಪರ್ಸ್ನಲ್ ಆಗಂತೂ ಗೊತ್ತಿಲ್ಲ ನಿಮ್ಮ ಪರ್ಸನಲ್ ವಿಷಯಗಳು ಗೊತ್ತಿಲ್ಲ ಬಟ್ ವಿಡಿಯೋದಲ್ಲಿ ನೋಡಿದಂಗೆ ಇಲ್ಲ ಇಲ್ಲ ನಪ್ಪ ನಾನು ಪರ್ಸ್ನಲ್ ಅಲ್ಲೂ ಹಾಗೆ ಹೆಂಗೆ ನಾನು ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದೀನಿ ಪರ್ಸ್ನಲ್ ಇರೋದು ಹಾಗೆ ನಾನು ನಾನು ವಿಡಿಯೋದಲ್ಲಿ ಒಂಥರ ಪರ್ಸ್ನಲ್ ಒಂಥರ ಕೊಡಗು ಡಿಸ್ಟಿಕ್ ಕೊಡಗು ಡಿಸ್ಟಿಕ್ ವಿರಾಜ್ ಪೇಟ್ ಈಗ ನಿಮ್ಗೆ ಮನೆ ಇಲ್ವಾ ಇರೋದಕ್ಕೆ ಮನೆ ಇದೆ ಮನೇನೂ ಇದೆ ಅಜ್ಜಿ ಮನೆ ಇರೋದು ಮನೇನು ಇದೆ ನಮ್ಗೆ ಹತ್ತರಲ್ಲ ಏನು ಬೇಡ ನಾನ್ ದುಡ್ದಿ ಕಟ್ಬೇಕು ಅಂತ ನಂದ ಇದಿರೋದು ಅಂದ್ರೆ ನಾನು ನಮ್ ಕಾಲು ಚೆನ್ನಾಗೆ ಇದೆ ಅಂದ್ರೆ ನಾನು ಕುಳ್ಳಿ ಅಂತ ಅಷ್ಟೇ ಬಟ್ ನಾನ್ ದುಡ್ದಿ ಕಟ್ಬೇಕು ನನ್ನಿಂದ ಒಬ್ರುಗ್ ಸಾಯ್ ಆಗ್ಬೇಕು ಅರ್ಥ ನಾನ್ ಇನ್ನೊಬ್ರ ಹತ್ರ ಸಾರಿ ಇಸ್ಕೊಳ್ಳೋ ಅಂತದ್ ಬೇಡ ಅಟ್ ಲೀಸ್ಟ್ ನನ್ನಿಂದ ಒಬ್ರುಗ್ ಒಳ್ಳೇದ್ ಆಗ್ಬೇಕು ಅಷ್ಟೇ ಡ್ರೀಮ್ ಇರೋದು ನಾನ್ ಸುಳ್ಳು ಅಂತೂ ಹೇಳ್ತಾ ಇಲ್ಲ ನಮ್ಗೆ ಮನೆ ಇಲ್ಲ ಇಲ್ಲ ನಾವ್ ಹಂಗಿದ್ವಿ ವಿಂಗಿದೀವಿ ಅಂತೂ ಬೇಡ ನಾವ್ ಹೆಂಗೆ ಇರ್ಲಿ ಒಟ್ಟೆ ನಮ್ ಲೈಫಲ್ಲಿ ಒಂದು ಒಳ್ಳೆ ಕೆಲ್ಸ ಮಾಡ್ಬೇಕು ಯಾಕಂದ್ರೆ ನಾನು ಅಪ್ಪು sir ಅಭಿಮಾನಿ ಆಗಿದೀನಿ ಮತ್ತೆ ಅಪ್ಪು sir ಆದೇಶವಾಗಿರೋ ತಗೊಂಡಿರೋ ವ್ಯಕ್ತಿ ಅವ್ರ್ನ ನೋಡ್ಬಿಟ್ಟು ನಾನ್ ಎಲ್ಲ ಪ್ರತಿ ಒಂದು ಬದ್ಲಾಗಿದೀನಿ ಈಗ್ ಮಾತಾಡಿದ್ರಲ್ಲ ಈ ಮಾತೆ ಸಾಕು ನಿಮ್ಮಲ್ಲಿ ಎಷ್ಟು ಒಳ್ಳೆ ಗುಣ ಇದೆ ಅಂತ ಹೇಳೋದಿಕ್ಕೆ ನಾನು ನಿಮ್ಗೆ ಮೆಸೇಜ್ ಮಾಡಿದ್ದು ನೀವು ಮನೆದ ಒಂದು ವಿಡಿಯೋ ಮಾಡಾಕ್ ಇದ್ರಿ ನೋಡಿ ಮನೆ ವಿಡಿಯೋ ನೋಡಿ ನನಗ ಅನ್ಸಿದ್ದು ನನಗೆ ನಾನ್ ಯಾರಿಗೂ ಪರ್ಸನಲಿ ಅಷ್ಟು ಮೆಸೇಜ್ ಎಲ್ಲಾ ಮಾಡಲ್ಲ ನನಗ ಆ ವಿಡಿಯೋ ನೋಡಿ ಅನ್ನಿಸ್ತು ನಾನು ಇವ್ರಿಗೆ ಏನಾದ್ರು ನನ್ ತಂಗಿ ತರ ತಿಳ್ಕೊಂಡು ಈ ಹುಡುಗಿಗೆ ಏನಾದ್ರು. ಅಟ್ಲೀಸ್ಟ್ ಅವ್ರ ಮನೆಗೆ ಇರೋದಕ್ಕೊಂಚೂರು ವ್ಯವಸ್ಥೆ ಮಾಡ್ಬೇಕಂತಾನೆ ಫೋ ಮೆಸೇಜ್ ಹಾಕಿದ್ರು ಬೇರೆ ಏನಿಲ್ಲ நன்கில்ல அஜிங்க அவ்வளோ கட்டிலாந்தித்து அவரு கட்டி இல்லை மனை சோழோதோ அது எங்கே இல்லை குட்ஸு தர ஏனோ கட்டி தர அது ஓகே ஆ மனை கட்ட நான் நன் அம்மா அப்பா அம்மா மத்தே நான் ஒல்லேது மாஸ்டே நான் சோஷியல் மீடியாக ஏனே ஆகி கை ಬೆಳ್ದಿ ನಾನು ಏನೋ ಮಾಡಿ ಆತರ ಮಾಡ್ತಾರ ಹೋಗ್ಬಿಡ್ತಾ ಇದೆ ಸರ್ ನನಗೆ ಆತರ ಮಾಡೋ ಅಂತದೇ ನಾ ಸರಿ ಇಲ್ಲ ಸರ್ ನನಗೆ ಚಿಕ್ಕ ವಯಸ್ಸಿಂದನೂ ಒಂದೇ ಇರೋದು ಯಾಕೆಂದ್ರೆ ನನ್ಗೆ ತಂದೆ ಇಲ್ಲ ಆಡ್ಕೊಂಡ್ ಬಂದಿದ್ ಆದಿಗಳು ಹಂಗಿದೆ ನಾನು ಎಷ್ಟ್ ಕಷ್ಟಪಟ್ಟಿ ಏನೋ ಒಬ್ರು ಅಲ್ಸಿದ್ ಪಲ್ಸಿದ ಎಲ್ಲಾ ಕೊಟ್ಟಿ ತಿಂದಿ ಹಾಡೋಗಿರೋ ಬಟ್ಟೆಗಳೆಲ್ಲ ಕೊಟ್ಟಿ ಇವಾಗ ಕೊಡ್ ಕೊಡ್ತಾರೆ ನಾನು ಇಸ್ಕೊಂತೀನಿ ಒಬ್ಬಸ್ ಬೇಡ ಬೇಡ ಅಂತ ಇಸ್ಕೊಂತೀನಿ ಯಾಕೆ ನನಗೆ ನಾನು ಇವಾಗ ಬೆಳ್ದಿದೀನಿ ಹೇಳಿ ಇನ್ನೇನೋ ಆಗಿದೆ ಅಂತ ದುರಾನ್ಕೊಂಡು ಬೇಡ ನನಗೆ ಕೊಟ್ಟಿರೋದು ತಗೊಂತೀನಿ ಅಷ್ಟೇ ಆ ಗುಣಗಳು ನಾನೀಗ ಯಾಕೆಂದ್ರೆ ನಂಗೆ ಅಪ್ಪು ಸರ ಅಭಿಮಾನಿಯಾಗಿ ಅವ್ರ ಹೆಸರು ಉಳಿಸ್ಬೇಕಿಲ್ಲ ಅವ್ರು ಅವ್ರು ಏನ್ ಕೊಟ್ಟಿರೋ ದಾರಿಗಳು ಅಟ್ಲೀಸ್ಟ್ ನಮ್ಗಾಗ ಅಷ್ಟು ಮಾಡ್ಬೇಕು ನಮ್ಗೆಲ್ಲಾ ಅಂತ ಏನಿಲ್ಲ ನಮ್ಗೆ ಎಷ್ಟಾಗುತ್ತೆ ಅಷ್ಟೇ ಮಾಡ್ಬೇಕನ್ನ ಅಮ್ಮನ ಹತ್ರ ಅದೇ ಹೇಳ್ತಿದ್ದ ಆಶ್ರಮಗ್ ಸತಿ ಹೋಗ್ಬೇಕು ಏನಾದ್ರು ಕೊಡ್ಬೇಕು ಅಂತ ನಂಗೆ ಹೇಳ್ತಿದ್ದೆ ನಮ್ಮ ಅಮ್ಮನ ಹತ್ರ ಖಂಡಿತ ಖಂಡಿತ ಬನ್ನಿ ಯಾವಾಗಾದ್ರೂ ಬನ್ನಿ ಆಯ್ತಾ ಹ್ಮ್ ನಾನ್ ಹೇಳ್ತಿದ್ದೆ ಬಟ್ ನಾನ್ ನಾನ್ ತೋರ್ಸಿದ್ದೆ ನಿಮ್ ನಿಮ್ಮ ವಿಡಿಯೋ ಅಮ್ಮ ಕೂಡ ನೋಡ್ತಾ ಇದ್ದೀನಿ ಮುಂಚೆ ನನ್ ಫೇಸ್ಬುಕ್ ಅಲ್ಲಿ ತುಂಬಾ ತುಂಬಾ ಬರ್ತಾ ಇತ್ತು ನಂಗೆ ತುಂಬಾ ಇಷ್ಟ ಆಗ್ತಿತ್ತು ಒಂದೊಂದ್ ಮಾತು ನೀವು ಮತ್ತೆ ಅಲ್ಲಿ ಕರ್ಕೊಂಡ್ ಬರೋದು ಅವ್ರ ಇವ್ನ ಕರ್ಕೊಂಡ್ ಬಂದಿ ನೀವ್ ಸೇವ್ ಮಾಡೋದು ಮತ್ತೆ ಇವಾಗ ಒಬ್ರು ಈ ಗಜಾಂದ್ರ ಅಂತ ಯಾರೋ ಒಬ್ರು ಇದ್ದಾರೆ ಪಾಪ ಅವ್ರು ಅಷ್ಟ್ ಹಂಗಿದ್ರುನು ಕೂಡ ನೀವ್ ಅವ್ರಿಗೆ ಲೈಫ್ ಕೊಟ್ಟಿದೀರ ಚೆನ್ನಾಗಿ ನೋಡ್ಕೊಂಡಿದೀರಾ ಮತ್ತ ಆ ಅಜ್ಜಿ ತುಂಬಾ ಇಷ್ಟ ಆಗ್ತಿತ್ತು ನನಗೆ ಪರ್ಸನಲ್ ಆಗಿ ಹಾ ತುಂಬಾ ಬೇಜಾರಾಯ್ತು ಅದು ನೀನ್ ನೋಡಿದೆ ನಾನು ನಾವಾಗೂ ಬೇಜಾರ್ ಮಾಡ್ಕೊಂಡಿದ್ದೆ ತುಂಬಾ ಒಳ್ಳೆ ಕೆಲ್ಸ ಮಾಡ್ತಾ ಇದ್ದೀರಾ ಸರ್ ನಿಮಗೆ ನಿಜವಾಗೂ ಹೇಳ್ತೀನಿ ಸರ್ ಸರ್ ನಿಜ ಹೇಳ್ತೀನಿ ನಿಮ್ಗೆ ದೇವ್ರು ಆಯಸ್ ಆರೋಗ್ಯ ಕೊಟ್ಟು ಇನ್ನು ಕಾಪಾಲ್ ನೀ ನಿಮಗೆ ಇನ್ನು ಒಳ್ಳೆ ಕೆಲಸ ನೀವು ಮಾಡಿ ಅಂತ ನಾನ್ ನಿಜ ಹೇಳ್ತಿದೀನಿ ಫ್ರೆಂಡ್ ನಾನು ತುಂಬಾ ಥ್ಯಾಂಕ್ ಯು ಪುಟ್ಟಿ ಥ್ಯಾಂಕ್ ಯು ನಿಮಗೆ ನಿಜವಾಗ್ಲೂ ಖುಷಿ ಆಯ್ತು ನೀವು ನನಗೆ ಮೆಸೇಜ್ ಆಗ್ತೀರಾ ನಾನು ನಂಬಿದಿಲ್ಲ ಬಟ್ ನೀವು ನನಗೆ ಮೆಸೇಜ್ ಆಕಿದೀರಾ ನಾನು ನಿಜ ನಾನು ನನಗೆ ಅಂತ ನಂಬೆ ಬಿಗ್ತ ಇಲ್ಲ ಅವರು ಅಷ್ಟು ಫೇಮಸ್ ಇದ್ದಾರೆ ನನಗೆ ಮೆಸೇಜ್ ಸಿಕ್ತಾರ ಅಂತನ್ಕೊಂಡಿದ್ದೆ ಇಲ್ಲಾ మా ಫೇಮಸ್ ಆದು ಇದು ಅಂತ ಬರಲ್ಲ ಕಷ್ಟ ಅಂತ ಯಾರಿಗಾದರೂ ಗೊತ್ತಾದಾಗ ನಮ್ಮ ಕೈಲಾದಷ್ಟು ಸ್ಪಂದಿಸೋಕೆ ಪ್ರಯತ್ನ ಪಡ್ತೀವಿ ಯಾಕಂದ್ರೆ ನೂರ್ ಜನ ನೂರ್ ಜನ ಬೆಳ್ಗೆದ್ರೆ ಫೋನ್ ಮಾಡ್ತಾರೆ ನನಗೆ ಆ ಕಷ್ಟ ಈ ಕಷ್ಟ ಅಂತ ಅದ್ರಲ್ಲಿ ಕೆಲವೊಬ್ರು ಜಿನಿಯನ್ ಇರ್ತಾರೆ ಕೆಲವೊಬ್ರು

ಆ ಮನೇಲಿ ಅಮ್ಮ ಎಲ್ಲಾ ಚೆನ್ನಾಗಿದಾರೆ ಇಬ್ರು ಇಬ್ರು ಮಕ್ಳು ಏನೋ ನೋಡಿದ್ದೇನೆ ಹೌದು ಇಬ್ರು ಮಕ್ಳು ನನ್ಗೆ ಎಲ್ಲಾ ಚೆನ್ನಾಗಿದ್ದಾರೆ ನಿಮ್ ಮನೇಲಿ ಎಲ್ಲಾರನು ಕೇಳಿದೆ ಅಂತ ಹೇಳಮ್ಮ ಆರಾಮಾಗಿರು ಖುಷಿಯಾಗಿರು ಯಾರು ಏನಾದ್ರು ತಲೆ ಕೆಡ್ಸ್ಕೊಬೇಡ ನೀನು ನೀನಾಗಿರು ಅಷ್ಟೇ

ಭಗವಂತ ಆಶೀರ್ವಾದ ಮಾಡಿದಾನೆ ಅಂತಾನೆ ಅರ್ಥ ಭಗವಂತ ಆಶೀರ್ವಾದ ಮತ್ತೆ ಅಪ್ಪ ಅಮ್ಮನ ಆಶೀರ್ವಾದ ಮತ್ತೆ ಅಪ್ಪು ಸೋರ್ದ ಆಶೀರ್ವಾದ ಅಪ್ಪು ನಾನು ಏನೋ ಮಾಡ್ಬೇಕು ಅಂತ ಅವ್ರ ಆಶೀರ್ವಾದ ನಿಮೇಲೆ ಇರ್ಲಿ ಒಳ್ಳೇದಾಗ್ಲಿ ಆಶ್ರಮಕ್ಕೊಂದ್ಸತಿ ವಿಸಿಟ್ ಮಾಡಿ ಹಾ ಬಂದೇ ಬರ್ತೀನಿ ಖಂಡಿತವಾಗಿ ಬಂದೇ ಬರ್ತೀನಿ ಆದ್ರೆ ನನ್ ನಾನ್ ಸಹಾಯ ಮಾಡ್ತೀನಿ ಆದ್ರೆ ಆಗಿಲ್ಲ ಬೇಜಾರ್ ಈ ಮಾಡ್ಕೋ ಸಾಕು ಈ ಮಾತೆ ನನ್ಗೆ ಸಹಾಯ ಮಾಡ್ದಂಗೆ ಆಶೀರ್ವಾದ ಮಾಡ್ದಂಗೆ ಎಲ್ಲ ಒಳ್ಳೇದಾಗ್ಲಿ ಅಮ್ಮ ಶುಭರಾತ್ರಿ ಶನೇಶ್ವರ